ನಿಮ್ಮ ಅಕ್ಕನವ್ರೆಲ್ಲಾನು ಕರ್ಕೊಂಡು ಹಾಲು ಹಾಕಿಸ್ಕೊಂಡ್ ಅಂತ ಕರೆಯಕತ್ತಿದ್ದೆ. ಯಾರದೀರೋ? ಇಬ್ರು ಕೂಡಿ ಒಂದೊಂದು ಬೊಗಾಳಿ ಹಿಡ್ಕೊಂಡ್ ಬಂದ್ರೆ ಯಾರಿಗೆ ಅಂತ ಹಾಕ್ಬೇಕು ನಾ ಹಾಲ?
ಅಪ್ಪ ನಂಗ ಹಾಲು. ಬಾಳ ಸಂಗತಿಯಾಗುವ ನನ್ನ ಹುಡುಗಿಯನ್ನು ನನಗೆ ತಾಯಿಗೆ ಹೋಲಿಸಿದೆಯಾ? ಯಾಕ ಸಸಿ ಅನ್ಕೋ, ನಾನ್ ನಿಮ್ಮ ಅಪ್ಪ ಇದ್ದಂಗ. ಲಾವೇ ನನಗ್ ಹಾಕ್ ಮೊದಲು.
ಲಾವಣ್ಯ, ನಿನ್ನ ಕ್ಯಾನೆ ಹಾಲು ನನಗೆ ಹಾಕ.
ಲಾವಣ್ಯ
ಯಪ್ಪ
ಬಾಳ ಒದರಾಡಬೇಡ, ಪಟ್ಟ ಹಾಕೇತ್ರಿ, ನಮ್ಮ ತಡ್ಕೊಳಕ್ ಆಗೋಲ್ಲ ಅದಕ್ಕೆ.
ನಿಂತರ
ನನಗ್ ಬಾಳ ಬೇಡ, ಅರ್ಧ ಲೀಟರ್ ಅಷ್ಟ ಹಾಕ್ ಸಾಕು.
ಅಯ್ಯೋ ವಾಸು. ನಾವೀಗ ಸೇರಿರಲು ಪ್ರೇಮವೇ ಆಸೆ ಮುಗಿಲಾಯ್ತು, ರಾತ್ರಿ ಹಗಲಾಯ್ತು, ದೂರಾಗೋ ಚಿಂತೆಗಳ ಪ್ರೇಮದ ಹಾಸಿಗೆ ಮರೆಸಿದೆ. ಪ್ರೀತಿ ಮಾಡುವವರು ಯಾವುದೇ ಲತೆಯ ಬಲೆಗೆ ಸಿಗರು. ಪ್ರೇಮ ಅಲ್ಲದೆ ಬಯಸಿ ಪ್ರೇಮ ಈ ಭೂಮಿಯಲು ಆ ಮಾತಿರಲು ಜೊತೆ ಬರುವುದೇ ಪ್ರೇಮ, ಜೊತೆ ಉಳಿಯುವುದೇ ಪ್ರೇಮ. ಯಾರದಿರೋ ನಿಮ್ಮ ಅವ್ವನ್? ಅಲ್ಲ, ನಿಮ್ಮ ಅಕ್ಕನವ್ರೆಲ್ಲಾನು ಕರ್ಕೊಂಡು ಹಾಲು ಹಾಕಿಸ್ಕೊಂಡ್ ಅಂತ ಕರೆಯಕತ್ತಿದ್ದೆ. ಯಾರದಿರೋ?
ಮನ್ಯಾಗ ನೀ
ಹೆಂಗಸರು ಬರಗಾಲದಾಗ ಹುಟ್ರಿ ನೀ ಇಬ್ರು. ಹೆಂಗಸರು ಕಂಡ್ರ ಕಂಡ್ರೆ ಹಿಂಗ್ಯಾಕ್ ಮಾಡ್ತಾರ ನಿಮ್ಮ ಹಿರಿದವಳ?
ಕಾಣ್ಲಾರ್ದಕ್ಕೆ ಹಿಂಗ ಆಡಕತ್ತಿ.
ಏ ಮತ್ಲಾಯ್, ಇಬ್ರು ಕೂಡಿ ಒಂದೊಂದು ಬೊಗಾಳಿ ಹಿಡ್ಕೊಂಡ್ ಬಂದ್ರೆ ಯಾರಿಗೆ ಅಂತ ಹಾಕ್ಬೇಕು ನಾ ಹಾಲ?
ಅಪ್ಪ ನಂಗ ಹಾಲು.
ಸುಮ್ಮ ಕುಂದ್ರಲಿ.
ಅಪ್ಪ ಹೊಟ್ಟೆ ಹಸಿತೈತಿ.
ಏ ನಿಮ್ಮ ಅಪ್ಪದಿಲ್ಲ, ನಾನು ಎಲ್ಲ ತೊಗೊಂತೀನಿ, ಸುಮ್ಮ ಹೋಗ್ಲಿ. ನಾನೆಲ್ಲ ಕುಡಿಸ್ತೀನೋ, ನಿಪ್ಪಲ್ನಾಗ ಇಟ್ಟು ಕುಡಿಸ್ತೀನೋ ನಿನಗೆ.
ಯಪ್ಪ ಜಗಳ ಬೇಡ, ನಿನಗ ತಿಳಿದಟ್ ನೀ ಹಾಕಿಸ್ಕೊಂಡು, ನನಗ ತಿಳಿದಟ್ ನಾ ಹಾಕಿಸ್ಕೊಂಡು ಹಂಚ್ಕೊಂಡ್ ಜೀವನ ಮಾಡಿ.
ಬ್ಯಾಡ್ಲಿ, ನಿಮ್ಮ ಅವನ ಸಂಬಂಧ ಏನಾದ್ರು ಗುದ್ದಾಡಕ್ ಹೋಗಲ್ಲಿ, ನಾ ಎಲ್ಲ ತಗೊಂತೀನಿ, ಸುಮ್ಮಿರ್ಲಿ.
ಹಾ ಯಪ್ಪ ಬಾಳ ಸಂಗತಿಯಾಗುವ ನನ್ನ ಹುಡುಗಿಯನ್ನು ನನಗೆ ತಾಯಿಗೆ ಹೋಲಿಸಿದೆಯಾ? ಯಾಕ ಸಸಿ ಅನ್ಕೋ.
ನಿಮ್ಮ ಅವ್ರು ಯಾಕೆ?
ಏ ನಿಮ್ಮ ಅಕ್ಕಿ, ನಾನ್ ನಿಮ್ಮ ಅಪ್ಪ ಇದ್ದಂಗ.
ಅಲ ಅಲ
ಲಾವಿ
ಲಾವಣ್ಯ ಲಾವಣ್ಯ ಒನ್ ಟ್ಯಾಕ್ಸಲ್ಲಿ ಮಾತಾಡ ಬಾ ಬೂಟಿಲ್ಲೇನೆ
ಲಾವಿ ಲಾವಿ
ಒಂದು ಸಲ ಇಟ್ರಿ ನನ್ನ ಎದುರಿಗೆ ನೋಡು ನೀವು ಮೂರ್ ದಿವಸ ಹೇಳಕತ್ತಿ.
ಅಂದ್ರೆ ತಂದೆ ಮಕ್ಕಳು ಅಂತ ಹೊಡ್ಸಬೇಕು ನೀವು ವಿಚಾರ ಐತೆ ನಿಂದ.
ಲಾವಿ.
ಬೇಡ,
ಈ ವರ್ಷ ಅವ ಇಡಬಹುದು, ನೆಕ್ಸ್ಟ್ ಇಯರ್ ಮತ್ತೆ ಇರುತ್ತ ತದ್ ವಿರುದ್ಧ ಬೀಳುತ್ತ, ಅವಾಗ ನಂದು ಚಲೋ ಹೋಗೈತಿ.
ಈ ಸಲ ತದ್ದಿರ್ದ ಇದನ್ನ ಮಾತಾಡಕತ್ತ ನಾವ.
ಲಾವಿ ನನಗ್ ಹಾಕ್ ಮೊದಲು.
ಲಾವಣ್ಯ ನಿನ್ನ ಕ್ಯಾನೆ ಹಾಲು ನನಗೆ ಹಾಕ,
ಲಾವಣ್ಯ
ಯಪ್ಪ
ಬಾಳ ಒದರಾಡಬೇಡ, ಪಟ್ಟ ಹಾಕೇತ್ರಿ, ನಮ್ಮ ತಡ್ಕೊಳಕ್ ಆಗೋಲ್ಲ. ಅದಕ್ಕೆ
ನನಗ್ ಬಾಳ ಬೇಡ, ಅರ್ಧ ಲೀಟರ್ ಅಷ್ಟಾಕ್ ಸಾಕು.
ನಿಂತರ ನಿಂದ್ರ ಅಲ್ಲ
ನನಗೊಂದು ಲೀಟ್ರ್ ಬೇಕು.
ಏಯ್ ನಿಂದು ತೂತ್ ಬಿದ್ದೈತಿ ಬಿಡ ಡಬರಿ.
ಏಯ್ ಸುಮ್ಕಂದ್ರೆ ಬಟ್ ಇಟ್ಕೊಂಡು ಹೋಗ್ತೀನಿ ತೂತ್ ಬಿದ್ರ
ಬಟ್ಟೆ ಇಟ್ಟಿಟ್ಟ ನಿಮ್ಮ ಮೌನ್ ಹಿಂಗಾಗಿ ನೀ ಸುಮ್ಮನೆ
ಮಗನ ನಂದು ಹೆಂಗೈತ್ಲೆ ಬೋಗಣಿ
ನೋ
ಶಟ್ರ, ನಿಮ್ಮದೇನ್ರಿ ಹಳೇದು ಎಲ್ಲಿ ಬೇಕಲ್ಲೇ ನೆಗ್ಗೆ ಬಿಟ್ಟೈತಿ.
ಬಿಡ, ಬಾಳ ಬಡಿ ಬೇಡ.
ಅಯ್ಯೋ ಹೊಸ ನಿಂದೇನ್ ಕೇಳ್ತೀವೋ, ಹೊಸದು ತಳ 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 ಹೊಳ್ಯಾಕತ್ತೈತಿ.
ಸಂತೂರ್ ಸಬ್ಕರಾಗಿ ತೊಳೆದೇವನ್ನ
ವಾಷಿಂಗ್ ಪೌಡರ್ ನಿರ್ಮಾಕ್ ನೆನೀಡು
ಕನ್ಫ್ಯೂಸ್ ಆಗಿದ್ದೆ.
ರೇ. ನಿಮ್ಮ ತಪ್ಪಲ್ಲ, ನೀವಿಬ್ರಿ ಇದ್ದಾಗ ಹಾಲು ಕೊಡಕ್ ಬಂದಿಲ್ಲ, ನಂದ ತಪ್ಪು.
ಹಾ
ಇನ್ನು ಮುಂದೆ ನಿಮ್ಮ ಮನೆ ಕಡೆ ಕಾಲು ಮಾಡ್ಸೈತಿ ಮಲ್ಕೊಳ್ಳೋದ ಇಲ್ಲ, ನಿಮ್ಮ ಮಗನ ಹಾಕೋದು ಇಲ್ಲ.
ಅವೇ ಅಪ್ಪಾಜಿ ಹಾಲು
ತಡ್ಕೊಳ್ಳಿ, ನಾನು ಒಲಿಸ್ಕೊಂಡು ಹಾಲು ಹಾಕಿ ಸಿಗ್ಬೇಕಂತ ನಾ ಅದೀನಿ.
ನೀವು ಹೊಲಸೋಲಿಲ್ಲ ಅಂದ್ರೆ ನಾ ಹಿಡಿದು ಕಟ್ಟಿ ಹಾಕಿ ಹಾಕಿಸ್ಕೊಂಡ್ಬಿಡವ.
ಏನ್ ಕಟ್ತಿ
ಯಾವ ಎಮ್ಮಿನ?
ಹಂಗಾರ ಹೇಳ, ಎಲ್ಲಿ ಹಾಕಿನ ಕಟ್ತಾನ ನಾ ತಿಳ್ಕೊಂಡಿದ್ದೆ.
ಓ ಯಪ್ಪ, ಏನಾರ ಹಾಳು ಬಾವಿ ಬೀಳ್ರಿ, ನನ್ ರೊಕ್ಕ ಕೊಡ್ರಿ ಮೊದ್ಲಕ್ಕ.
ಅಪ್ಪಾಜಿ ನನಗ ಭಾಳ ದಿವಸ ದೊಡ್ಡ ಹಾಲ ಕೊಡ್ದಿಲ್ಲ, ಅದಕ್ಕ ಒಂದ್ ಲೀಟರ್ ಕೊಡೋಣ.
ಕೊಡ್ತೀನಿ. ಓ ಲೇ, ನಿಮ್ಮ ಒಳ್ಳೆ ಐತೆ ಹಾಲು ಕುಡಿಯಾಕ, ಸುಮ್ ತಡಿಲೆ.
ನಿಮ್ಮ ನಿಮ್ಮ ಅಂತ ಬೆಲ್ಲ ಹತ್ತಿಯಲ್ಲ ಹಂಗ ಮುಂಜಾನೆಯಿಂದ ರೊಕ್ಕ ತಗೊಂಬ.
ಇಲ್ಲ ಅವನ್ ಮಾಡು. ಈಗ ಹದಿನೆಂಟನೇ ಮಮ್ಮಿ ಹಾಕಳ.
ನೂರ ಎಂಟನೇ ಮಂದಿ ಮಾಡ್ತಾನವ ಬಿಟ್ರೆ.
ಹಾ ಹ್ಞೂ ಹ್ಯಾಗ
ಅವನವನ
ಹಾಲು ಜಾತ್ರೆ ಟುಬ್ಬ ಮಾರೋ ಆಗ್ಯಾನ ಅಪ್ಪಾಜಿ. ನೋಡು, ಜಗಳ ಬೇಡ ಅಪ್ಪಾಜಿ, ಇಬ್ರು ಹಂಚ್ಕೊಂಡೋಣ. ಈಗ ನೀನ್ ಏನಾರ ಮತ್ತೆ ಹಾಲು ನನಗ ಹಾಕಿಸ್ಲಿಲ್ಲ ಅಂದ್ರೆ ನಾಳೆಗೆ ಆಸ್ತಿ ಡಿವೈಡ. ನಿನ್ನ ಪಾಲ್ ನಿನಗ, ನನ್ನ ಪಾಲ್ ನನಗ, ನನ್ನ ದಾರ್ ನನಗ, ನಿನ್ನ ದಾರ್ ನಿನಗ. ನೋಡು ದೋಸ್ತ, ಹೌದು, ನಿನ್ನ ಕಾಲನ್ನು ಚಪ್ಪಲ್ ಯಾವಾಗ ನಾನು ಸೈಜ್ ಆಗಾಕತ್ತೋ ಅವತ್ಲಿಂದ ನಾನು ನೀನು ದೋಸ್ತ್ರ.
ದೋಸ್ತ ತಂದೆ ಮಕ್ಕಳು ಹರಿದವ ತನೀಗ
ಎಲ್ಲ ಹರ್ಕೊಂಡು ಹನ್ನೆರಡು ಆಗೈತದ ಅಲ್ರಿ. ಬರ್ರ ಹರ್ಯಕ್ಕೆ ಬಂದ ಮಗನ ಮದುವೆ ಮಾಡೋದು ಬಿಟ್ಟು ಇನ್ನೂ ಒಂದು ಮಮ್ಮಿ ಹುಡುಕ ಕಟ್ಟಾಡ್ತಿ ಅಂದ್ರೆ ಮತ್ತೆ ನಿನ್ನ ಹಿರಿಯರನ್ನ ಕರ್ಕೊಂಬಂದು ಎದ್ರಲ್ಲಿ ಹೊಡಿಬೇಕು ಮತ್ತೆ.
ನಾಲ್ಕು ಮಂದಿ ಕೂಡಿಸ್ತೀನಿ, ತಲೆ ಮೇಲಿನ ಮಾಸಾರಿಲ್ಲ ಮಗನ, ನಿನಗೇನು ಮದುವೆ ಮಾಡಿದ್ರ
ಏ ಮಾಸ ಲೋಪೈಕಿ ನೋಡ್ಬಾ ಇಲ್ಲಿ.
ಕಲರ್ ಹಚ್ಚಿರ್ಬೇಕು ನೋಡ್ ಮಗನ ಅದನ್ನ.
ಕಲರ್ ಯಾರು ಹಚ್ಚಿದ್ರಿ ಇಟ್ಟೋತನ?
ಅಲ್ಲ ಓಯ್ ವಾಸು, ಅವಾಗಿಂದ ನಾನು ರೊಕ್ಕ ಕೇಳಕತ್ತೀನಿ, ನಿಮ್ಮ ಅಪ್ಪ ಕೊಡ್ಬೇಕು ನಮ್ಮ ಅಂತಂದ್ರೆ
ಹಾ, ಅವನಂತೆ ಕೇಳಿದವು, ಪಗಾರನಾಗಿಲ್ಲ ಅವಂದ.
ಏ ಮಾಡ್ಯಾರ ಪಿಡಿಯವ್ರು ಮಾಡ್ಯಾರ, ಅದ್ರ ಬಗ್ಗೆ ಏನ್ ಚಿಂತೆ ಇಲ್ಲ. ಒಂದ್ ತಿಂಗಳು ಮಾಡ್ಯಾರ, ಈಗ ಇದ್ರ ಸಂಬಂಧ ಮಾಡ್ಯಾರ ಅವ್ರು. ಅದು ಓಟು ಏನೈತಿ ಇಲ್ಲೇ ಇಕ್ಕರ್ಸ್ಬೇಕಂತ ನಾನು ತಯಾರಾಗೀನಿ.
ಜ
ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಮಾಮ
ಲವಣ ಎಷ್ಟು ಕೊಡ್ಬೇಕು ನೀನು ಹಾಲೇಂದ್ರ?
ಮೂರು ಸಾವಿರದ ಮುನ್ನೂರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ಬೇಕು, ಕೊಟ್ಬಿಡಿ ಬಿಡ ಬಿಡ.
ನನ್ನ ದ್ಯಾಸ ಹಾಲಿಲ್ಲ ಬಿಡದು.
ಅಪ್ಪಿ, ನಾ ಹಾಲು ಕೊಡುದಿಲ್ಲ,
ಏ ರೊಕ್ಕ ಇಸ್ಕೊಳಕತ್ತೀನಿ.
ನಾ ಹಾಲು ಕೊಡುದಿಲ್ಲ
ಏ ಸಜ್ಜಾಗಿ ಅಲ್ಲೇ
ಅಪ್ಪಾಜಿ, ನಾ ಹಾಲು ಕೊಡುದಿಲ್ಲ.
ಓಯ್ ರೊಕ್ಕ ಇಸ್ಕೊಳಕತ್ತೀನಿ ತಡ್ಕೋ.
ಅಲ್ಲ, ಹಾಲಿನ ರೊಕ್ಕ ಹೌದಿಲ್ಲ, ನಾ ಹಾಲು ಕೊಡುದಿಲ್ಲ.
ಹಾ ತಗೊಂಡ
ಲೇ, ನಾನು ಆಕಿ ಎಮ್ಮಿ ಕೊಟ್ಟು ಹಿಂಡ್ಕೊಂಬಂದು ಕ್ಯಾನಿಗೆ ತಂದು ಹಾಕಿದ ಹಾಲು ನಾ ಕುಡ್ದಿನಿ, ನಾ ರೊಕ್ಕ ಕೊಡ್ತೀನಿ ಮಗನ, ಸುಮ್ಮನೆ ನಿಂದ್ರು.
ಹಾ ಹಾ,
ಹ್ಮ್ ಲವಣಿ ಹ್ಮ್ ಎಷ್ಟು ಒಂದ್ ಲೀಟ್ರದ ಅರ್ಧ ಲೀಟ್ರದ್ದು ಈ ಬಾಕಿ
ಆ
ನಾ ಹಾಲು ಕೊಡುದಿಲ್ಲ.
ಇದ್ದಿದ್ದು ಹಾಕ ಇವನು ಅವನು ಸುಮ್ಮನೆ ನಿಂದಿರ್ಲೆ. ಇಲ್ಲ ಆಕೆ ಹಾಲ ಕುಡಿದ್ರು ಹಂಗಾರೆ ನೀನು ಏ ನಿಮ್ ಸಿಗೋ ಭಾಳ ಆಕಿ ಏನು ಬಡ ಬರ್ತಿಲ್ಲ.
ಬಾ, ಅವನ್ ತೊಡಿ ಮೇಲೆ ನೋಡುವ ಬಾ. ಅಲ್ಲ ಮನ್ಸರ್ ಪಕ್ಕಿ ರದಿ ಇಲ್ಲ ನೀನು, ಏನ ಮನ್ಸರ ಮಗನ ರದಿ ಇಲ್ಲ ನೀನು.
ಅವನು ಅವನು ದಾನ್ ಪೈಕಿ ಅದಾನ, ದಾಂದ ಮಗ ಅದಾನ.
ಏ ನಿನ್ನ ಹಿಡಿದವಳ ನನ್ನ ಹಾಲಿನ ರೊಕ್ಕ ಕೊಡೋ, ಯಾವಾಗ ನನ್ನ ಹಾಲು ಕುಡ್ಸಕ್ ಹೋಗತೈತೆ.
ಅಪ್ಪಾಜಿ, ನಾ ಹಾಲ್
ಎಲ್ಲ ಎಲ್ಲ ಒಟ್ಟು ಕುಡ್ದೇ ಬಿಡು ಹೋಲಿ ಹಾಲು.
ನಾ ನಾ ಹಾಲು ಕುಡ್ದಿಲ್ಲ.
ಎಲ್ಲ ಈಗ ಕುಡ್ದು ಬಿಡು ಹೋಲಿ.
ಅಮ್ಮದೇದಿ ಏ ನಿನ್ನ ಅವನು ಮುದಿ ವಯಸ್ಸಿನಾಗ ಹಾಲ್ ಹಾಲ್ ಬೇಕಾ?
ಏ they they they
ಬೇ ಬಂದು ಹೆಣ್ಸಿ ಮಗನ ಬಾಯ್ಲೆ. ನೀವಂತುವ ಏ ಲವಣೆ ನೀವಂತುವ ನಿಮ್ಮ ತಿಂಡಿ ತಿಂಡಿ ಹೊಳಿ ಹೇಳ್ತ್ರಿ
ಅಪ್ಪಾಜಿ ಅಪ್ಪಾಜಿ ಏ ಅಪ್ಪಾಜಿ,
ನಿಮ್ಮ ಅವರ.
ಇವತ್ತ ನಮ್ಮೂರ್
ನಾಲ್ಕು ವರ್ಷ ಆತ ಅವ ಅದಾವ ಬ್ಯಾರೆ ಆಗೇ ಇಲ್ಲ ಒಟ್ಟ.
ಇವತ್ ನಮ್ಮೂರ್ ಜಾತ್ರೆಲ್ಲ ಗಂಡ್ಮಕ್ಳ ಚಪ್ಪಲ್ ಒಟ್ಟ ಮುಟ್ಟೋದಲ್ಲ, ಬೇಕಿದ್ರೆ ಹೇಳ.
ಹಾ,
ಏ ಅವನ ತೊಗೊಂಡ್ಬಿಡ್ರಿ ಹೋಲಿ. ಅಲ್ಲಿ ನಂಬಿಕೆ ಮಕ್ಕಳ ತೊಗೊಂಬಿಡ್ರಿ.
I can't believe this.
ಇವ್ನು ಅವ್ನು ಏನ್ ಕಟ್ಟಿದ್ರು ಇವ್ರು ಅವ್ರು
ಏ ಈಗ ನನ್ನ ಲಾವಣ್ಯಾಗ ಹಾಲು ಕೊಡುದಿಲ್ಲ ನೀ?
ಏಯ್ ರೊಕ್ಕ ಕೊಡ ತಲೆ,
ಅಪ್ಪಾಜಿ, ನಾ ಹಾಲು ಕುಡ್ದಿಲ್ಲ. ಅಪ್ಪಾಜಿ, ನಾ ಹಾಲು ಕುಡ್ದಿಲ್ಲ.
ಹೋಗ್ಬಾ ಇವನವನ ತೊಡೆ ಮೇಲೆ ಕುಂದ್ರ ಬಾ, ಕುಂತ ಕುಡ್ದ ಬಿಡು ಬಾ ಹೋಲಿ.
ರೊಕ್ಕ ಕೊಡ್ರಿ ಅಂದೆ ರೊಕ್ಕ.
ಇವನು ಸುಮ್ ಕುಂದ್ರಲಿ ಕೊಡ್ತೀನಿ. ನೀನ್ ಎಮ್ಮೆ ಗುಡ್ಡಿನ ಹಾಲು ರೊಕ್ಕನ ನಾ ಕೊಡ್ತೀನಿ.
ಅಪ್ಪಾಜಿ, ನಾ ಹಾಲು ಕುಡ್ದಿಲ್ಲ.
ಸುಮ್ಮನೆ
ಅಪ್ಪಾಜಿ,
ಹಾ ನೀವು ಚಲೋ ಮಾಡ್ರಪ್ಪ. ಅಪ್ಪಾಜಿ ಅಂತನ ನೀ ಹಾಲು ಕೊಡುದಿಲ್ಲ ನಾನು.
ಬಸಣ್ಣ,
ತಗೋಲ್ಲವನೇ, ನಿಂದ ಇಪ್ಪತ್ತು ರೂಪಾಯಿ ಏನೈತಿ ಹಾಲಿನ ತೊಗೊಂಬಿಡು. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳು, ಈ ಹೊಲ ಶ್ವಾಸ ಇದ್ದಾಗ ನಮ್ಮ ಮನೆತನ ಬರಕ್ ಹೋಗ್ಬೇಡ.
ಏನು?
ಯಾಕಂದ್ರೆ ಅವ್ನ ತಲೆ ಕೆಟ್ಟೈತಿ. ಇಷ್ಟೊತ್ತನ ಕಾಲ್ ಕಾಲ್ ಬರ್ತೊಂದು ಬಡಿಸ್ಕೊಂಡು ಗೊತ್ತಿಲ್ಲ.
ನೋಡ್ನಲ್ಲ.
ಅದಕ್ಕ ಅವ ಇಲ್ಲಾರ್ದಾಗ ಬಂದು ಒಂದಲ್ಲ ಸುಮ್ಮರು ಮಗನ, ಅವ ಇಲ್ಲಾರ್ದಾಗ ಬಂದು ಒಂದು ಲೀಟ್ರಿಗೆ ಒಂದು ಲೀಟ್ರಿಗೆ ಎರಡು ಲೀಟ್ರ್ ನೀರು ಹಾಕಿ ಕೊಟ್ರು ನನಗೆ ಸಂತೋಷ ಆಕೈತಿ.
ಹ್ಮ್
ಒಟ್ಟು ನೀನು ತಪ್ಪು ಇಪ್ಪತ್ತು ರೂಪಾಯಿ ಕ್ಯಾನ್ಸಲ್ ಆಕೈತಿ ನೋಡು, ಮತ್ತೆ ಹೇಳಿಲ್ಲ ನೀ.
ಅಪ್ಪಾಜಿ ಮಮ್ಮಿಗೆ ಹೇಳ್ತ ನೋಡು, ಹಾಲು ಕೊಡುದಿಲ್ಲ.
ಯಪ್ಪ, ಒಂದ್ ತೀರ್ಮಾನ ಮಾಡ್ಕೊರಿ ಇಬ್ರು ಕುಡ್ಕೊಂಡು.
ಹಾ
ಇರೋ ಒಂದು ಹಾಲಿನ ಕ್ಯಾನ್ ಒಳಗಿನ ಹಾಲಿಗೆ ಇನ್ ಮನಿ ಗುದ್ದಾಡಕತ್ತೀರಿ, ಯಾರಿಗಂತ ಹಾಕ್ಬೇಕು?
ಏ ಲಾವಿ ಕರೆ ಇನ್ನ ಇನ್ನ
ಏ ಬಸುಡಿಕೆ ನಾವೇ ಅಂತೆ ಏ ನಿಮ್ ಚಿಕ್ಕವನು ಏಕೆ?
ಏ ನಿಮ್ಮವ್ ಹಾಕಿ, ನಾ ನಿಮ್ಮಪ್ಪ.
ಬಾ ಬಾ ಬಾ.
ಕಾಲ್ ಕಾಲ್ ಬಿಡ್ಲಾರ್ರಿ, ಒಂದ್ ದಮ್ಮ ಆಗ ಹೋಗ್ಲಿ ನಿಮ್ಮಿಬ್ರು.
ಇಲ್ಲ ನೀ ಸಜ್ಜಾಗೆ ಬಿಟ್ಟಿದ್ದಿ, ಕೈಯಾಗ ಕೊಟ್ಟಿದ್ದೆ, ಹೊಡೆದಿದ್ದ ಪಾಡಿತ್ತದು.
ಲಾವಿ ಲಾವಿ ಇನ್ನು ನಾಲ್ಕು ವರ್ಷಕ್ಕ ಗೋರಿ ಹೋಗು ಲೆಕ್ಕಕ್ಕದ. ನಾವು ಹಾಲು ಕುಡಿಸಿ ಏನ್ ಮಾಡವ? ಇಲ್ಲಿ ಬರ ಹರಕ ಬಂದು ಹೋರಿ ಐತಿ, ಇದು ಕುಡುಸ ಹೊಲ್ಲಾಗ ದುಡಿವಟ್ಟು ತಾಕತ್ ನನಗೈತಿ.
ಏನ್ ಮಾಡ್ಬೇಕಲ್ಲ, ಊರ್ ಊರ್ ತಿರುಕೊಂತಾನೆ ಈ ನಮ್ಮ ಮನೆ ಬೇದಿಲ್ಲ ನೀನು.
ಅಪ್ಪಾಜಿ ನೀನಾರ ಏನ್ ಉಳಿದಿ? ಇಡೀ ಊರಿಗೆ ನೀರು ಬಿಟ್ಬಿಟ್ಟು ನೋಡಿ ಹೇಗಾಗಿ.
ಏನಾರ ಹಾಳು ಬಾಯ್ ಬೀಳ್ತು ನನಗೊಂದು ಫೋನ್ ಮಾಡ್ರಿ, ಆಮೇಲೆ ಬಂದು ಹಾಲು ಹಾಕೋತೀನಿ ನಾನು.
ಅಪ್ಪ ನಾ ಹಾಲು ಕುಡ್ದಿಲ್ಲ.
ಬಿದಿ ಬಿದಿ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ, ಲವಲ್ಲಿ ಬಿದ್ದೆ, ಗೆದ್ದೆ ಗೆದ್ದೆ ಬಾಯ್ ಫ್ರೆಂಡ್ ಅಲ್ಲ ಕಿಸಲ್ಲಿ ಗೆದ್ದೆ, ಕಿಸಲ್ಲಿ ಗೆದ್ದೆ, ಮೈಯೆಲ್ಲ ಮುದ್ದೆ, ನಿನ್ನಲ್ಲಿ ನಿಂತೆ.
ಅಲ್ಲಿ ಯಾಕೆ ಬಿದ್ದೆ
ಲೇ ಏನು ಮಾತಾಡಿದಿ ನೀನು?
ಅಪ್ಪಾಜಿ?
ಅಲ್ಲಿ ಬಂದಿತ್ತು ಏನ್ ಹಾಲು ಕುಡ್ದಿಲ್ಲ ಹಾಲು ಕುಡ್ದೆ ಲೇ, ಆಕಿ ಎಮ್ಮೆ ಗುಡ್ಡಿನ ಹಾಲು ಅನ್ನಲಿ, ನೀ ಏನ್ ನಿಮ್ಮ ಚಿಗೋ ಒಂದು ಹಾಲು ಕುಡ್ದಂಗ ಮಾಡ್ತಿಲ್ಲ ಲೇ, ಸುಮ್ಮ ತಡೀಲಿ, ಅದೇ ನನಗರ ಒಲಿತಿತ್ತು. ಅಯ್ಯೋ
ನಮ್ಮ ಅವನು ಬಿಟ್ಟು ಇನ್ ಯಾರಿಗಾರ ನೀನ್ ಅವ್ವ ಚಿಗ ಒಂದೆ ಅಂದ್ರೆ ನಿನ್ನ ಅವನು ನಿನ್ನ ನೀರು ಬಿಡು ಹಾಲಿನ ಮ್ಯಾಗ ಆನೆ ಆಗೈತಿ ಮತ್ತ.
ಕೊಂದು ನಿಮ್ಮ ಅವನ ನನ್ನ ಕೊಂದೆ.
ಅಪ್ಪಾಜಿ ನಾವ ಕುಡಿಲಿಲ್ಲ, ಕೈ ಬಂತು ಬಾಯಿ ಬರ್ಲಿಲ್ಲ ನಿಮ್ಮ ಅವನು.
ಸುಮ್ಮ
ನೀನು ಮಾಡಲ್ಲ, ನಾನು ಮಾಡಕ್ ಬಿಡುದಿಲ್ಲ.
ನಾನು ಗಟ್ಟಿ ಸೆಟ್ಟಿದ್ದೀನಿ,
ಗಡಿ ಸೆಟ್ ಅಲ್ಲಿ ನೀನು ಉಚ್ಕೊಂಡು ಸೆಟ್ ನೀನು.
ಸಾಧ್ಯನೇ ಇಲ್ಲದ. ಈ ಸಲ ಅಂಕರ ಚಾನ್ಸ್ ಸಿಕ್ಕೈತಿ, ಬಿಡುದೇ ಇಲ್ಲ.
ಅಪ್ಪಾಜಿ ನಿನ್ನ ಅವನು ನಿನ್ನ ಕೊಂದ ನಿನ್ನ ಗೋರಿ ಕಟ್ಟಿಸಿ ನಿನ್ನ ಗೋರಿ ಮುಂದೆ ಎರಡು ಹೋರಿ ಕಟ್ಟಿ ಆ ಹೋರಿ ಮ್ಯಾಗ ಹಂದ್ರ ಹಾಕಿ ಆ ಲಾವಿನ ಮದುವೆ ಆಗ್ಲಿಲ್ಲ ಅಂದ್ರ ನಾನು ನಿನ್ನ ಮಗನ ಅಲ್ಲ ಮತ್ತ.
ಹಾ ಆಯ್ತು ಮಗ ನೋಡೋಣ, ನಾನು ನಿಮ್ಮ ಅಪ್ಪ ಅದೀನಿ. ನಿನ್ನ
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ.
ಅಪ್ಪಾಜಿ ಹಾಲ ಕುಡುದಿಲ್ಲ,
ಅಲ್ಲೊಂದು ಆಡ್ಬಾರಿ
ಜಗಳ ಬೇಡ, ಇಬ್ರು ಒಳಗ ಕೂತು ಬಗೆಹರಿಸೋಣ. ಆಸ್ತಿ ಪತ್ರಕ್ಕೆ ಸಹಿ ಮಾಡ. ಲಾವಿ ನಿನಗ ಬೇಕಂದಿ ಇಡೀ ಆಸ್ತಿ ನನಗೆ ಕೊಟ್ಟು ಹೊರ ಬೀಳು ಮಗನ. ಮಗನ ಏನ್ ಹಿಂಗ
ಮಗನ ತಂದೆ ಲೇ ತ
ಹೌದ್ರಿ? ವಯಸ್ಸಿ ಬಂದು ಮಗನ ಬಿಟ್ಟು ಊರ್ ತುಂಬ ಬರೀ ಸ್ಟೆಪ್ನಿಗೆ ಅಡ್ಡಾಡ್ತೇವೆ ನಾವು. ನೀವ ಗೊತ್ತಾಗೋದಿಲ್ಲ. ಮಗನ್ ಲಗ್ನ ಮಾಡಿ ಮೊಮ್ಮಕ್ಳನ್ನ ತೊಡಿ ಮ್ಯಾಗ ಕುಂದರ್ಸ್ಕೊಂಡು ಆಡಿಸ್ಕೊಂತ ಮನೆ ಮುಂದಿರೋದು ಬಿಟ್ಟು ನನ್ನ ಬಾಯಿ ಎತ್ತಿ ಸುಮಾರೇನ.
ಸುಮ್ಮ ಇದ್ ಬಿಡ್ಲಿ ನೀನು, ನಿನ್ ತಲೆ ಮೇಲೆ ಮಾಸಾರಿಲ್ಲ, ಸುಮ್ಮ ಇದ್ ಬಿಡ್ರಿ ನೀನು.
ಅಪ್ಪಾಜಿ ಹಂಗಂದ ನಿನ್ನ ನಿನ್ನ ಮಾಸ ಆರಿಸ್ಕೊಳಕತ್ತೀನಿ.
ನನಗೆ ಗೊತ್ತೈತಿ ನಿಂದು ಯಾವಾಗ ನಾ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಹಾ ನಡಿ ಹೋಗು ನಡಿ, ಹಾಲು ಕುಡಿಸ್ ನನಿ.
ಸುಮ್ಮನೆ ಸರಳ ನಡಿ ನೀನು, ನಡಿ ನೀನು. ಎಲ್ಲ ಇವನವನ ಬಾ, ಕುಡಿ ಬಾ ಹಾಲು.
ಎಂ ಅಮ್ಮೆ ಹೊಲಗದವಲ್ಲ ಬಾ. ಏನ್ ನಡ್ಕೋ.
ನಡೆದ ನಡೆ ಬರ್ತೇನೆ ನಡೆ.